Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಸೂಪರಾಗಿದ್ದೀನಿ. ನೋಡಿ, ನಮಗೆ ಇಲ್ಲಿ ಪುಣೆಯಲ್ಲಿ ಬೆಳೆ ಬೆಳಿಗ್ಗೆ ಈ ಥರ ವೆದರ್ ಇದೆ ಇವತ್ತು. ಸೊ ಮಳೆ ಒಂಥರ ಮಳೆ ಬರೋ ಥರ ಇದೆ, ಆದರೆ ಇದು ಮಂಜು ಮಂಜು ಥರ ಕಾಣ್ತಾ ಇದೆ. ಮಳೆ ಬರೋದು ಕೂಡ ಜೋರಾಗಿ ಕಾಣ್ತಾ ಇಲ್ಲ. ಬಟ್ ಬೆಳಿಗ್ಗೆ ಈ ಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಲ್ಲಿ ಮೌಂಟನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಂಥರ ಇವಾಗ ಜೋರಾಗಿ ಮಳೆ ಬರ್ಬೋದು ನೆಕ್ಸ್ಟು. ತುಂಬ ಒಳ್ಳೆ ವೆದರ್ ಇದೆ, ಮಾರ್ನಿಂಗ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿ, ನಾನು ಇವಾಗ ಕಷಾಯ ಕುಡಿತಾ ಇದ್ದೇನೆ. ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡಲಿ ಬ್ರೇಕ್ಫಾಸ್ಟ್ಗೆ ಅನ್ನೋದು ರಾತ್ರಿ ವಿಚಾರ ಮಾಡಿದರೆ ಅದನ್ನು ಮಾಡ್ಬೋದು, ಇಲ್ಲಾಂದರೆ ಮಾರ್ನಿಂಗ್ ಏನು ಮಾಡೋದು ಅಂತ ಕಷಾಯ ಕುಡಿತಾ ವಿಚಾರ ಮಾಡ್ತಾ ಇದ್ದೇನೆ. ಮಳೆ ಕೂಡ ಬರ್ತಾಯಿದೆ. ಸೊ ನಾನು ಸ್ವಲ್ಪ ಸಬ್ಬಕ್ಕಿ sabudana ಅಂತಾರಲ್ಲ, ಅದನ್ನು ನೆನೆ ಹಾಕಿದೆ. ಇವಾಗ ಬೇಗನೆ ಹಾಕಿದರೆ ಒಂದೆರಡು ಗಂಟೆಯಲ್ಲಿ ನೆನೆಯುತ್ತೆ. ಸೊ ಸ್ವಲ್ಪ ನೆನೆಸಿಟ್ಟೆ. ಮೊದಲೆಲ್ಲ ರಾತ್ರಿ ಹಾಕಿದರೆ ಬೆಳಗ್ಗೆವರೆಗೂ ಏನಾಗ್ತಾ ಇರಲಿಲ್ಲ. ಇವಾಗ ಇದು ಸುಮ್ ತುಂಬ ಸ್ಮೂತ್ ಇರುತ್ತೆ, ಅದು ಪುಡಿ ಪುಡಿ ಕೂಡ ಆಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ನೀರಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ನೀರಲ್ಲಿ ಹೀಗೆ ಮುಚ್ಚಳ ಮುಚ್ಚಿಟ್ಟಿದ್ದೆ. ಸೊ ನೋಡಿ, ಈ ಥರ ಅದು ಉಬ್ಬಿ ಬಂದಿದೆ, ಚೆನ್ನಾಗಿದೆ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದು ಬ್ರೇಕ್ಫಾಸ್ಟ್ಗೆ ತುಂಬ ಯೂಸ್ ಮಾಡ್ತಾರೆ. ನಮ್ಮ ಮನೇಲಿ ಕೂಡ ಎಲ್ಲರಿಗೂ ಇಷ್ಟ. ನೋಡಿ, ಈ ಥರ ನೆಲಗಡಲೆಯನ್ನು ಚೆನ್ನಾಗಿ ಹುರಿದಿದ್ದೇನೆ, ಶೇಂಗಾ ಶೇಂಗಾ. ಸೊ ಇವಾಗ ಅದರದ್ದು ಈ ಥರ ಪೌಡರ್ ಮಾಡಿಕೊಂಡೆ ಮಿಕ್ಸಿಯಲ್ಲಿ. ಇದು ಆಯಿಲಿ ತುಂಬ ಇದೆ ಅನಿಸುತ್ತೆ, ಒಂಥರ ಪೌಡರ್ ಪೌಡರ್ ಅಂದರೆ ಅಂದ್ಕೊಂಡಿದೆ. ಒಂದು ಕಾವಲಿಯಲ್ಲಿ ಇದು ಹಾಕಿದ್ದೇನೆ, ತುಪ್ಪ ಮತ್ತು ಆಯಿಲ್ ಹಾಕಿದ್ದೇನೆ. ಇಲ್ಲಿ ತುಪ್ಪ ಕೂಡ ಯೂಸ್ ಮಾಡ್ತಾರೆ, ಸಿಂಪಲ್ ತುಪ್ಪದಲ್ಲಿ ಕೂಡ ಮಾಡ್ತಾರೆ. ಮತ್ತು ಅದರಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡಿದ್ದೇನೆ. ಮತ್ತು ತುಂಬ ತುಂಬ ಚಿಲ್ಲೀಸ್ ಹಾಕಿದರೆ, ಇದು ಹಸಿಮೆಣ್ಸಿನ್ಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಚೆನ್ನಾಗಿ ಅನಿಸುತ್ತೆ. ಕೆಲವೊಬ್ಬರು ಇಲ್ಲಿ ಮಿಕ್ಸರಲ್ಲಿ ಹಾಕಿ ಇದು ಶೇಂಗಾ ಇರುತ್ತಲ್ಲ, ಅದರ ಜೊತೆಯೇ ಹಸಿಮೆಣ್ಸಿನ್ಕಾಯಿ ಕೂಡ ಪೌಡರ್ ಮಾಡ್ಕೋತಾರೆ. ಅಂದರೆ ಪೀಸ್ ಪೀಸ್ ಆಗುತ್ತಲ್ಲ, ಅದು ಎಲ್ಲ ಕಡೆ ಬಂದು ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ ಖಾರ ಖಾರವಾಗಿ. ಅದಕ್ಕೆ ಮತ್ತು ಅದರಲ್ಲಿ ಸ್ವಲ್ಪ ಹಸಿ ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ತುಂಬ ಟೈಪಲ್ಲಿ ಮಾಡ್ತಾರೆ ಇಲ್ಲಿ, ಈ ಥರ ಜಾಸ್ತಿ ಮಾಡೋದು. ಉಪವಾಸಕ್ಕಾದರೆ ಕೆಲವೊಂದು ಐಟಮನ್ನು ಹಾಕ್ತಿರಲ್ಲ, ಬಟ್ ಈ ಥರ ಮಾಡ್ತಾರೆ. ಮತ್ತು ಬಟಾಟೆ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಅದು ಕೂಡ ಈ ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಹಾಕ್ಕೋತಾರೆ. ಸಿಂಪಲ್ ತುಪ್ಪದಲ್ಲಿ ಕೂಡ ಮಾಡ್ತಾರೆ. ನೋಡಿ, ಇವಾಗ ಅದು ಒಗ್ಗರಣೆ ಹಾಕ್ಕೊಂಡೆ. ಇವಾಗ ಅದು ಪೌಡರ್ ಮಾಡಿದ ನೆಲಗಡಲೆದು ಪೌಡರ್ ಇದೆ ಅಲ್ಲ, ಶೇಂಗಾ ಪೌಡರ್, ಅದನ್ನು ಮಿಕ್ಸ್ ಮಾಡಿದೆ ಮಾಡಬೇಕು ಇದರಲ್ಲಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು. ಸೊ ಅದೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ, ಈ ಥರ ಮಿಕ್ಸ್ ಮಾಡಬೇಕು ಎಲ್ಲ. ತುಂಬಾ ಚೆನ್ನಾಗನ್ಸುತ್ತೆ ಬ್ರೇಕ್ಫಾಸ್ಟ್ಗೆ. ಇಲ್ಲಿ ಇದರ ಜೊತೆ ಮೊಸರು ಕೂಡ ತಿಂತಾರೆ.
ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ಮತ್ತು ಸೌತೆಕಾಯಿದು ಕೂಡ ಮೊಸರಲ್ಲಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಅದು ಕೂಡ ಮಾಡ್ತಾರೆ, ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ಈ ಥರ ಪಾತ್ರೆ ಮೇಲೆ ಒಂದು ಮುಚ್ಚಳ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಅಂದರೆ ಅದು ಒಂಥರ ಸ್ಮೂತ್ ಸ್ಮೂತಾಗಿ ಬರುತ್ತೆ ಎಲ್ಲ ಸೇರಿಬಿಟ್ಟು, ನೀರು ಬಿಟ್ಟು ನೀರೇನು ಹಾಕಬಾರ್ದು. ಸೊ ಈ ಥರ ಮಾಡಿದರೆ ಚೆನ್ನಾಗಿ ಅನಿಸುತ್ತೆ ನೋಡಿ. ಮತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ನೋಡಬೇಕು, ಮತ್ತು ಕೆಳಗಡೆ ತಾಕ್ಕೊಳ್ಳೋ ತಾಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೋಡಿ ಇವಾಗ ಈ ಥರ ಇದೆ. ಮತ್ತೊಂದು ಐದು ನಿಮಿಷ ಇಡುವ ಅಂತ ಇಟ್ಟೆ ನಾನು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಂತೂ ಎಲ್ಲ ಕಡೆ ಈ sabudana kichadi ಅಂತ ಸಿಗುತ್ತೆ, ಯಾವಾಗಿದ್ರೂ ಸಿಗುತ್ತೆ, ವಡ ಅದೆಲ್ಲ ಸಿಗುತ್ತೆ ನೋಡಿ. ಈ ಥರ ಬೆಳಗ್ಗೆ ಬ್ರೇಕ್ಫಾಸ್ಟು ರೆಡಿ ಆಯಿತು. ಇದು ಒಂದು ದೊಡ್ಡ ಕೆಲಸ, ಬೆಳಗ್ಗೆ ಏನು ಮಾಡೋದು, ರಾತ್ರಿ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು ಅಂತ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಈ sabudana ಕಿಚಡಿಯನ್ನು ಅಂತ ಹೇಳಿ. ಮತ್ತು ನೋಡಿ ನನ್ನ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರ ಜೊತೆ ಮೊಸರು ಮತ್ತು ಅದರಲ್ಲಿ ಸ್ವಲ್ಪ ಶುಗರ್ ಹಾಕಿಬಿಟ್ಟು ತಿಂತಾರೆ ಇಲ್ಲಿ, ತುಂಬಾ ಟೇಸ್ಟಿ ಅನಿಸುತ್ತೆ. ಮೊಸರು ಬಜ್ಜಿ ಕೂಡ ಮಾಡ್ಕೊಂಡು ತಿಂತಾರೆ, ಅದು ಕೂಡ ಟೇಸ್ಟಿ ಅನಿಸುತ್ತೆ. ನನಗೆ ಹೀಗೆ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನನ್ನ ಮಗನಿಗಂತೂ ತುಂಬಾ ಇಷ್ಟ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ. ಈ ಥರ ತಾಲಿಪಟ್ಟಿ ಕೂಡ ಮಾಡ್ಕೋತಾರೆ, ಅದೆಲ್ಲ ಮಾಡ್ಕೋಬೋದು. ಇದು ಈಸಿಯಾಗಿರುತ್ತೆ, ಫಟಾಫಟ್ ಅಂತ ರೆಡಿಯಾಗುತ್ತೆ. ಸೊ ಇದನ್ನು ನಾನು ಮಾಡಿದ್ದೆ ಇವತ್ತು. ಸೊ ನಿಮ್ಮದು ಕೆಲವೊಬ್ಬರು ಇದಕ್ಕೆ ಅರಿಶಿನ ಕೂಡ ಹಾಕ್ತಾರೆ, ನೀವೆಲ್ಲ ಹೇಗೆ ಮಾಡ್ತೀರಿ ಅಂತ ನನಗೆ ರೆಸಿಪಿ ಶೇರ್ ಮಾಡಿ, ಅದು ಕೂಡ ನಾನು ಟ್ರೈ ಮಾಡ್ತೇನೆ. ಮತ್ತು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Stay tune. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.